Bagalkot Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ samyukthapatil ಅವರು ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದಾರೆ. ಬಿರುಬಿಸಿಲ ನಡುವೆ ಅವರ ಪ್ರಚಾರ ಭರದಿಂದ ಸಾಗಿದೆ. ಅವರೊಂದಿಗೆ ಮುಖಂಡರು, ಕಾರ್ಯಕರ್ತರು ಭಾರಿ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಾಗಲಕೋಟೆಯ ಮನೆ ಮಗಳಾಗಿ ಅವರು ಮತ ಕೇಳ್ತಾ ಇದ್ದಾರೆ. ಬಾಗಲಕೋಟೆಯ ಮುಂದಿನ ಸಂಸದೆಯಾಗಿ ಜನರ ಕಷ್ಟಕ್ಕೆ ಮಿಡಿಯುವ ಮಾನವೀಯ ಹೃದಯ ಅವರಲ್ಲಿ ಇದೆ. ಅಂತಹ ಘಟನೆಯೊಂದು ಇಂದು ಪ್ರಚಾರದ ನಡುವೆ ನಡೆದಿದೆ. ಭರ್ಜರಿ ಪ್ರಚಾರದ ನಡುವೆ ಊಟದ ಮನೆ ಮಾಲೀಕಿಯ ಕಷ್ಟಕ್ಕೆ ಮಿಡಿದಿದ್ದಾರೆ. ನಾಯಿಗೆ ಹಾಕುವ ಹಂಬಲದ ನಡುವೆ ಅವರು ಜನರ ಕಷ್ಟವನ್ನ ಆಲಿಸುವ ಗುಣವನ್ನು ಕೂಡ ತೋರಿದ್ದಾರೆ. ಸಂಯುಕ್ತ ಅವರು ಈ ನಡೆ ಸಾಕಷ್ಟು ಪ್ರಶಂಸೆಗೆ ಪಾತ್ರವಾಗಿದೆ. ಬೀಳಗಿ, ಬಾಗಲಕೋಟೆಯಲ್ಲಿ ಪ್ರಚಾರ ನಡೆಸಿದ ಸಂಯುಕ್ತ ಅವರು ರೊಟ್ಟಿ ಮುಟಗಿ ಊಟ ಸವಿಯಲು ಶ್ರೀ ಅನ್ನಪೂರ್ಣೇಶ್ವರಿ ಊಟದ ಮನೆಗೆ ಭೇಟಿ ನೀಡಿದರು.
ಬೆಳ್ಳುಳ್ಳಿ ಇದು ಹಾಕಿ ಮಾಡಿರ್ತೀವಿ.
ಭಾರಿ ಆಗೈತ್ರಿ
ಹಿಂಗಾರಿ ಒಂದ್ ಬಿಜಾಪುರ ಗಾಡಿ ಬಂದಿತ್ರಿ, ಅಡಿಗೆ ಎಲ್ಲ ಖಾಲಿ ಆಗಿತ್ರಿ. ಒಂದ್ ಎರಡ್ ಮುಟ್ಗಿ ಮಾಡಿ ನಾವ್ ತಿನ್ನಾಕಿದೇವ್ರಿ. ಇವೇನಿದ್ರ ಅದನ್ನ ಮಾಡ್ಕೊಡ ಕೊಟ್ಟಿದ್ಕೆ ಎಷ್ಟು ಫೇಮಸ್ ಆತ್ರಿ.
ಅಯ್ಯಯ್ಯೋ, ಭಾರಿ ಅದ್ರಿ ಅಡ್ಗಿ.
ಅವ್ರ ಮುಟ್ಗಿ ಮಾಡ್ಕೊಟ್ರಿ ಚಲೋ ಐತ್ರಿ. ಅವತ್ಲಿಂತ್ರ ರೀ ಮುಟ್ಗಿ ಊಟದ ಮನೆ ಅಂತ ಹೆಸರು ಬಿತ್ರಿ ಅದು.
ನಾ ಎಲ್ಲದ ಹುಡ್ಕೊಂಡ್ ಬಂದೆ ನೋಡ್ರಿ ನಿಮ್ಮನ್ನ.
ಹೌದ್ರಿ.
ಎಲ್ಲಾರು ಬಾಳ ಹೇಳಿದ್ರಿ ನಿಮ್ ಬಗ್ಗೆ.
ಹೇಳ್ಯಾರ್ರಿ.
ಬಾಗಲಕೋಟೆಯ ವಿದ್ಯಾಗಿರಿಯ ಅನ್ನಪೂರ್ಣೇಶ್ವರ ಊಟದ ಮನೆ ಸಾಕಷ್ಟು ಪ್ರಸಿದ್ಧಿ ಪಡೆದಿದೆ. ರೊಟ್ಟಿ ಮುಟಗಿ ಊಟಕ್ಕೆ ಇಲ್ಲಿಗೆ ಸಾಕಷ್ಟು ಮಂದಿ ಭೇಟಿ ನೀಡ್ತಾರೆ. ಶುಚಿ ಮತ್ತು ರುಚಿಗೆ ಇದು ಖ್ಯಾತಿ ಪಡೆದಿದೆ. ಊಟ ಮಾಡುತ್ತಲೇ ಖಾನಾವಳಿಯ ಮಾಲೀಕಿಗೆ ಊಟದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದ್ರು. ತುಂಬಾ ಚೆನ್ನಾಗಿದೆ, ಈ ಊಟಕ್ಕಾಗಿ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿದ್ರು. ಈ ವೇಳೆ ಖಾನಾವಳಿ ಮಾಲೀಕಿ ತಮ್ಮ ಮಗನ ಅಕಾಲಿಕ ಮರಣವನ್ನ ನೆನೆದು ಭಾವುಕರಾದ್ರು. ಆಗ ಅವರನ್ನ samyukthapatil ಅವರು ಸಮಾಧಾನಪಡಿಸಿದ್ರು. ಸಂಯುಕ್ತ ಅವರ ಮಾತೃ ಹೃದಯ, ಇತರರ ಕಾಳಜಿ ಕಂಡ ನೆರೆದವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.